Hi hello, welcome back to my YouTube channel. ನಾನು ನಿಮ್ಮ ಕೋಟೆನಾಡಿನ ಕನ್ನಡತಿ. ಈ ಬ್ಲಾಗ್ ಯಾವುದಪ್ಪ ಅಂತಂದರೆ, ನಾವೆಲ್ಲ ಫ್ಯಾಮಿಲಿ ಎಲ್ಲ ಸೇರಿಕೊಂಡು ಪಾಂಡ್ರಪುರಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಅತ್ತೆ ಮಾವ ಪ್ರತಿ ಸರಿ ಅಂದರೆ ಪ್ರತಿ ವರ್ಷವೂ ಅವರು ಹೋಗಿ ಬರ್ತಾರೆ. ಯಾವಾಗಲೂ ನಾನು ಕರೆದಾಗೆ ಏನಾದರೂ ಒಂದು ಸಮಸ್ಯೆ ಇರ್ತಾಯಿತ್ತು, ನನಗೆ ಹೋಗೋಕ್ಕೆ ಆಗ್ತಿದ್ದಿಲ್ಲ. ಬಟ್ ಈ ವರ್ಷ ಅದೇನೋ ಗೊತ್ತಿಲ್ಲ, ಅದು ಯಾವುದೇ ಸಮಸ್ಯೆ ಬಂದ್ರೂ ಹೋಗೋಕ್ಕೆ ಆಗಲ್ಲ ಅನ್ನೋ ಪರಿಸ್ಥಿತಿ ಇದ್ರೂ ಈ ವರ್ಷ ಆದರೂ ಫ್ಯಾಮಿಲಿ ಜೊತೆ ಹೋಗಿ ಬರೋಣ ಅಂತ ಹೊರಟ್ವಿ. On the way road side ಗಾಡಿ ನಿಲ್ಲಿಸಿ ಹೊಸಪೇಟೆ ಡ್ಯಾಮ್ ತೋರಿಸ್ತಾ ಇದ್ವಿ ಮಕ್ಕಳಿಗೆ. ಹೊಸಪೇಟೆ ಡ್ಯಾಮ್ ಎಲ್ಲ ನೋಡಿಕೊಂಡು ಹೊರಟ್ವಿ. ಊಟಕ್ಕೆ ಟೈಮ್ ಆಯಿತು ಅಂತ ಹೇಳಿ ಗಾಡಿ ಸೈಡಿಗೆ ಹಾಕಿದ್ವಿ. ಎಲ್ಲರೂ ಊಟ ಮುಗಿಸ್ಕೊಂಡ್ವಿ. ಮಕ್ಕಳು ಊಟ ಮುಗಿಸ್ಕೊಂಡು ಆಟ ಆಡ್ತಾ ಇದ್ದಾರೆ. ಅಣ್ಣ ತಂಗಿದು ಫುಲ್ಲು ಜೋಶು ಆಟ ಆಡೋದ್ರಲ್ಲಿ. ಈ ಥರ ಗಸ್ ಜಾಗ ಇದ್ದುಬಿಟ್ರೆ ಇಬ್ಬರು ಚೆನ್ನಾಗಿ ಆಟ ಆಡ್ತಾರೆ. ನನ್ನ ಮಗಳಿಗೆ ಹೊಸ ಜಾಗ ಏನಾದರೂ ಕಂಡ್ರೆ ತುಂಬ ಎಂಜಾಯ್ ಮಾಡ್ಕೊಂಡು ಆಟ ಆಡ್ತಾಳೆ. ನನಗೆ ಅಷ್ಟು ಇಷ್ಟ ಅವಳ ಆಟಗಳೆಲ್ಲ ನೋಡೋದು, ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳಕ್ಕೆ ಅಷ್ಟು ಇಷ್ಟ. ಚಹಾ ತುಂಬ ಚೆನ್ನಾಗಿತ್ತು. ನಮ್ಮ ಅತ್ತೆ ಕಾಮಿಡಿ ಮಾಡ್ತಾಯಿದ್ರು, ನಕ್ಕಂತ ಎಲ್ಲರೂ ಚಹಾ ಕುಡಿದ್ವಿ. ಚಹಾ ಕುಡಿದು ಇನ್ನೇನು ಹೊರಟ್ವಿ. ನಮ್ಮ ಅತ್ತೆ ಮಾವರಿಗೆಲ್ಲ ಬೆಲ್ಲದ ಚಹಾ ಕುಡಿದ ಅಭ್ಯಾಸ. ಸೊ ಅಲ್ಲಿ ಹೋಟ್ಲು ಕಾಣಿಸಿದ ತಕ್ಷಣ ಅಲ್ಲೇ ಸ್ಟಾಪ್ ಮಾಡಿ ಬೆಲ್ಲದ ಚಹಾ ಕುಡಿದ್ವಿ.
ಬಡ್ಗುಂಡು
ಬಾ.
ಇಲ್ಲೇ ಬಾರೆ.
ಇನ್ನು ಇವಾಗ ಹೋಗಲ್ಲ. ಹಾಯ್ ಗಾಯ್ಸ್, ನೋಡಿ ಇಲ್ಲಿ.
ಇಲ್ಲಿ ನೋಡ್ಕೊಳಕ್ ನಾವು ನಾವು ಅಲ್ಲ.
ಅವ್ವ!
ಹ್ಞೂ
ಏ, ಆ ರೂಮ್ಗಳಿಗೆ ನಿನ್ನ ರೂಮ್ ಭಾರಿ ಚೆನ್ನಾಗೈತೆ.
ಅಕ್ಕ ನೋಡತ್ತೆ,
ಹ್ಮ್.
ಅಲ್ಲಿ ನೋಡು, ಅವ್ರ ಅಕ್ಕನ ಮೇಲೆ ಕುಸ್ತಿ ಹೋಗ್ಯಾನ.
ಏನಾಯ್ತು?
ಹಾಂ ಹಾಂ ಏನಮ್ಮ?
ಏ ಹೇ ಹೇ ಹೇ,
ಏ ಬೇಡ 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 ಬೇಡ,
ಅವ್ವ, ಇದೇನ ತೆರೆ ಬರವ್ವ ನಂತಪ್ಪ. ಸುಮ್ಮನೆ ತಂಗಿ ಬರ್ತಾಳೆ ಇಲ್ಲಿ ಬಾ.
ಹಂಗೆ ಮಾಡಬಾರ್ದು.
ಎಷ್ಟು.
ನೈಟು ಎಲ್ಲರೂ ಬೇಗ ಮಲ್ಕೊಂಡ್ವಿ ಊಟ ಮಾಡಿಕೊಂಡು, ಯಾಕಂದರೆ ಬೆಳಗ್ಗೆ ಬೇಗ ಎದ್ದೇಳಬೇಕಿತ್ತು. ಸ್ವಾಮಿ ದರ್ಶನ ತಗೊಳ್ಳೋದು ಅಷ್ಟು ಅಲ್ಲ, ಇವಾಗ ಏಕಾದಶಿ ಇದೆ ಹತ್ರ ಅಂತ ಹೇಳಿ ಎಲ್ಲ ತುಂಬ ಭಕ್ತಾದಿಗಳು ಸೇರಿರ್ತಾರೆ. ಬೇಗ ಬೇಗ ಸ್ನಾನ ಮಾಡಿಕೊಂಡು ಹೊರಡೋಣ, ಮತ್ತೆ ದರ್ಶನ ಆಗೋದು ಲೇಟ್ ಆಗುತ್ತೆ ಅಂತ ಅತ್ತೆ ನೈಟೇ ಹೇಳಿದರು. ಸೊ ಬೆಳಗ್ಗೆನೇ ಬೇಗ ಎದ್ಬಿಟ್ಟು ನಾನು ನಮ್ಮ ತಂಗಿ ಸ್ನಾನಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ರೂಮ್ ಮಾಡಿದ್ವಲ್ಲ, ಅಲ್ಲಿ ಬಿಸಿನೀರನ್ನು ಕೊಡ್ತಾರೆ. ಅವರಿಗೆ ಎಬ್ಬಿಸ್ಕೊಂಡು ಬಂದು ಬಿಸಿನೀರು ತೊಗೊತಾ ಇದ್ವಿ. ಇಬ್ಬರಿಗೂ ಒಂದೊಂದು ಪ್ಯಾಕೆಟ್ ಕೊಡ್ತಾರೆ ಅಷ್ಟೇ, ಜಾಸ್ತಿ ಕೊಡಲ್ಲ ಅವರು. ನಾವು ಯಾವ ಥರ ಮಾತಾಡ್ಕೊಂಡು ರೂಮ್ ಹಿಡ್ಕೊಂಡಿರ್ತೀವೋ ಅದ್ರ ಮೇಲೆ ಡಿಪೆಂಡು. ನಾವು ಸ್ನಾನ ಮಾಡಿಕೊಂಡು ಮತ್ತು ಮಕ್ಕಳಿಗೂ ಸ್ನಾನ ಮಾಡಿಸ್ಬೇಕಿತ್ತು. ಹಾಗಾಗಿ ಬೇಗ ಮಾಡ್ಕೊಳ್ಳೋಣ ಅಂತ ಬಕೆಟೆಲ್ಲ ತೊಗೊಂಡು ಹೋದ್ವಿ. ಟೈಮ್ ಆಗುತ್ತೆ, ಇಬ್ಬರು ಬೇಗ ಸ್ನಾನ ಮಾಡ್ಕೊಂಡು ಹೋಗೋಣ ಅಂತ ಸೋಪ್ ಅರ್ಧ ಮಾಡ್ತಾಯಿದ್ವಿ. ಅದು ಅರ್ಧ ಮಾಡೋಕ್ಕೆ ಆಗಲಿಲ್ಲ. ಅದಕ್ಕೋಸ್ಕರ ನಾನು ಬೇಗ ಸ್ನಾನ ಮಾಡ್ಕೊಂಬರ್ತೀನಿ, ನೆಕ್ಸ್ಟ್ ನೀನು ಹೋಗಪ್ಪ ಅಂತ ಹೇಳಿ ನಾನು ಅಷ್ಟೊತ್ತಿಗೆ ನಾನು ಚಿನ್ನಮ್ಮನ ಕರ್ಕೊಂಬರೋಣ ಅಂತ ಹೋದೆ. ಹಾಯ್.
ಖಾಲಿ ಸೇಬೆಹಣ್ಣು ಖಾಲಿ.
ಬೆಳಿಗ್ಗೆ ಬೇಗ ಎದ್ದಿದ್ರಲ್ಲ ಮಕ್ಕಳು, ಅದಕ್ಕೋಸ್ಕರ ಸೇಬೆಹಣ್ಣು ಕೊಟ್ಟಿದ್ವಿ. ತುಂಬ ಚಳಿಗಿದೆ, ಮಕ್ಳಿಗೆ ಸ್ನಾನ ಮಾಡಿಸೋದು ಬೇಡ, ಕೈಕಾಲು ಮುಖ ತೊಳ್ಕೊಂಡು ಬರ್ರಿ ಸಾಕು ಅಂತ ಹೇಳಿದರು ನಮ್ಮತ್ತೆ. ಹಾಗಾಗಿ ನಮ್ಮ ತಂಗಿ ಪಾಪಗೂ ಮತ್ತು ನಮ್ಮ ನನ್ನ ಮಗಳಿಗೂ ಹಾಗೆ ಕೈಕಾಲು ಮುಖ ತೊಳಸ್ಕೊಂಡು ಕರ್ಕೊಂಬಂದ್ವಿ. ನಮ್ಮ ಅತ್ತೆ ಮಾವ ನಮ್ಮ ಭಗತನ ಕರ್ಕೊಂಡೋಗಿ ಅವ್ರು ಸ್ನಾನ ಮಾಡಿಸ್ಕೊಂಡು ಅವ್ರು ರೆಡಿ ಮಾಡಿದ್ರು ಆಲ್ರೆಡಿ. ನಾವೆಲ್ಲರೂ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಹೊರಟ್ವಿ. ದರ್ಶನಕ್ಕೆ ಟೈಮ್ ಆಗುತ್ತೆ, ಮತ್ತು ಭಾಳ ಜನ ನಿಂತ್ಕೊಂಡ್ಬಿಡ್ತಾರೆ, ಆಗೋದಿಲ್ಲ, ಮತ್ತು ದೂರ ಆಗಿಬಿಡ್ತೀವಿ ಅಂತಂದು ಬೇಗನೆ ಹೊರಟ್ವಿ. ಅತ್ತೆ ಜೊತೆ ಒಂದು ಫೋಟೋ ತಗೊತಿದ್ದೆ. ಅಷ್ಟರಲ್ಲಿ ನನ್ನ ಮೈದುನ ಮತ್ತು ನಮ್ಮ ತಂಗಿ ಇಬ್ಬರು ಬರ್ತಾಯಿದ್ರು. ನಮ್ಮ ಗುಂಡ ಫುಲ್ ಪ್ಯಾಕ್ ಆಗಿದ್ದಾನೆ, ಯಾಕಂದರೆ ತುಂಬ ಚಳಿ ಇದೆ. ನಾವು ದೊಡ್ಡವ್ರು ತಡ್ಕೊತೀವಿ, ಸಣ್ಣ ಮಕ್ಕಳು ಚಳಿಗೆ ತಡ್ಕೊಳಲ್ಲ. ಹಾಗಾಗಿ ಇಬ್ಬರಿಗೂ ಚ ಸ್ವೆಟರೆಲ್ಲ ಹಾಕಿದ್ವಿ. ನನ್ನ ಮಗನಿಗೆ ಸ್ವೆಟರ್ ಮರ್ತು ಬಂದಿದ್ವಿ. ಸ್ವೆಟರ್ ಇಲ್ಲ ಬಂಗಾರಿ, ನಿನಗೆ ತಂದಿಲ್ಲ, ನಾವು ಮರ್ತು ಬಂದಿದ್ದೀವಿ ಅಂದರೆ, ನಾನು ಸಿಂಹ ಬಾರಮ್ಮ, ನನಗೇನು ಚಳಿನೇ ಆಗಲ್ಲ ಬಾರಮ್ಮ ಅನ್ಕೊಳ್ತಾ ಹೋಗ್ತಾ ಇದ್ದ. ಲೈನಿಗೆ ನಿಂತ್ಕೊಳಕ್ಕೆ ಹೋಗ್ತಾ ಇದ್ದೀವಿ. ನನ್ನ ನಮ್ಮ ಅತ್ತೆ ಮಾವ ಎಲ್ಲ ಮುಂದೆ ಹೋಗ್ತಾ ಇದ್ದರು. ನಾನು ನಮ್ಮ ತಂಗಿ ಹಿಂದ್ಗಡೆ ನೋಡ್ಕೊತ ಹೋಗ್ತಾ ಇದ್ವಿ. ಇನ್ನೂ ಯಾರೂ ಬಂದಿಲ್ಲ ಲೈನಲ್ಲಿ, ನಾವೇ ಫಸ್ಟ್ ಅನ್ಕೊಂತ ಹೋಗ್ತಾ ಇದ್ವಿ. ಮುಂದ್ಗಡೆ ಇಲ್ಲಿ ಒಳಗೆ ಹೊರಗಡೆನೇ ಸ್ಲಿಪ್ಪರ್ ಬಿಟ್ಟು ಹೋಗ್ಬೇಕಾಗ್ತಿತ್ತು. ಮತ್ತು ಯಾಕೆ ಸುಮ್ಮನೆ ಅಂತಂದು ಅಲ್ಲೇ ರೂಮಲ್ಲಿನೇ ಎಲ್ಲರೂ ಸ್ಲಿಪ್ಪರ್ ಬಿಟ್ಟು ಬರೀ ಕಾಲಲ್ಲಿನೇ ಹೋಗ್ತಾ ಇದ್ದೀವಿ. ಲೈನ್ಗೆ ಅದು ಗೇಟ್ ಓಪನ್ ಮಾಡಿದರು, ಲೈನ್ಗೆ ನಿಂತ್ಕೊಂಡ್ವಿ. ಎಲ್ಲರೂ ಒಳಗಡೆ ಹೋಗ್ತಾ ಇದ್ದರು, ನಾವು ಒಳಗಡೆ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ನೀವು, ದರ್ಶನ ಮಾಡೋಕ್ಕೆ ಎಷ್ಟು ಕಾತುರ ನಮಗೆ. ಎಲ್ಲ ಭಕ್ತಾದಿಗಳು ಬೆಳಿಗ್ಗೆನೇ ಬೇಗ ಎದ್ಬಿಟ್ಟು ಬರ್ತಾ ಇದ್ದಾರೆ. ಸ್ಟಾರ್ಟಿಂಗ್ ನಾವೇ ಜ ನಾವೇ ಹೋಗ್ತಾ ಇರೋದು, ನಮ್ಮದೇ ಫಸ್ಟ್ನೇದು ಅಂತ ನಾವು ಎಷ್ಟು ಎಕ್ಸೈಟ್ಮೆಂಟಿಂದ ಹೋಗ್ತಾ ಇದ್ದೀವಿ. ಹೋಗ್ತಾ ಹೋಗ್ತಾ ಗೊತ್ತಾಯಿತು ನಮಗಿಂತ ಆಲ್ರೆಡಿ ಮುಂದೆ ಭಾಳ ಜನ ಹೋಗಿದ್ದಾರೆ, ನಾವೇ ಫಸ್ಟ್ ಅಂದ್ಕೊಂಡು ನಾವು ಹೋಗ್ತಾ ಇದ್ದೀವಿ. <laughs> ನೋಡಿ, ನಾನು ನಮ್ಮ ತಂಗಿ ನಗ್ತಾ ಇದ್ವಿ, ನಾವೇ ಫಸ್ಟ್ ಅಂದ್ಕೊಂಡ್ವಿ, ಆದರೆ ಭಕ್ತಾದಿಗಳು ಎಲ್ಲ ಬೇಗನೆ ಬಂದಿದ್ದರು ಅಂತಂದು ಹೋಗ್ತಾ ಇದ್ವಿ. ಹಾಗೆ ಹೋಗ್ತಾ ಹೋಗ್ತಾ ಯಾವ್ಯಾವ ದೇವಸ್ಥಾನಗಳು ಕಾಣ್ತವೆ ಅದರದ್ದೆಲ್ಲ ಒಂದು ವೀಡಿಯೋ ಮಾಡ್ಕೊತಾ ಇದ್ದೆ. ಇಲ್ಲಿಂದ ಎಲ್ಲರೂ ನಿಧಾನಕ್ಕೆ ಹೋಗಬೇಕು, ಯಾಕಂದರೆ ಮುಂದ್ಗಡೆ ಭಕ್ತಾದಿಗಳು ಎಲ್ಲ ಜಾಸ್ತಿ ಇದ್ದರು. ಇಲ್ಲಿಂದ ನಿಧಾನಕ್ಕೇ ಹೋಗಬೇಕು. ಮತ್ತು ಎಲ್ಲ ವೀಡಿಯೋ ಮಾಡ್ಕೊತಾ ಇದ್ದೆ. ಎಲ್ಲರೂ ದರ್ಶನ ಮಾಡಿಕೊಂಡು ಬಂದು ಕೂತ್ಕೊಂಡಿದ್ವಿ. ಫೋಟೋಸ್ ಎಲ್ಲ ವೀಡಿಯೋಸ್ ಮಾಡ್ಕೊಳ್ಳೋಣ ಅಂತ ಕೂತ್ಕೊಂಡಿದ್ವಿ. ಒಳಗಡೆ ಮೊಬೈಲ್ ಅಲೋ ಇದ್ದಿಲ್ಲ, ಅಲ್ಲಿ ಯಾವುದು ಫೋಟೋ ತಗೊಳ್ಳೋ ಹಾಗಿದ್ದಿಲ್ಲ. ಸೊ ಹೊರಗಡೆ ಬಂದು ಎಲ್ಲರೂ ಫೋಟೋಸ್ ತಗೊತಾ ಇದ್ವಿ. ಮತ್ತು ಎಲ್ಲರೂ ಮಾತಾಡ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಅಲ್ಲೇ ಕೂತ್ಕೊಂಡಿದ್ವಿ. ನನ್ನ ಮಗ, ಅಮ್ಮ ನನಗೂ ಫೋಟೋಸ್ ತೆಗಿಯಮ್ಮ ಅಂತ ಪೋಸ್ ಕೊಡ್ತಾ ಇದ್ದ. ಅವನು ಫೋಟೋಸ್ ಎಲ್ಲ ತೆಗಿತಾ ಇದ್ದೆ. ಈ ಕಡೆ ನನ್ನ ಮಗಳು ಅಮ್ಮ ನನಗೂ ಅಂತಂದು ಕೇಳಿ ಅವಳ ಆ್ಯಕ್ಷನ್ನಾಗೆ ಗೊತ್ತಾಗ್ಬಿಡುತ್ತೆ ಅವಳ ಮಾತುಗಳು ನನಗೆ ಅಂತ. ಅವ್ರ ಅಣ್ಣ ತೆಗೆಸ್ಕೊಂಡಂತ ಇವಳು ನನ್ನ ಫೋಟೋಸ್ ತ ತೆಗಿಯೋಕ್ಕೆ ಪೋಸ್ ಕೊಡ್ತಾಯಿದ್ಲು. ಅವಳು ವೀಡಿಯೋ ಫೋಟೋಸ್ ಎಲ್ಲ ತಕ್ಕೊತಾ ಇದ್ದೆ. ನಮ್ಮ ಮಾವ ಫಸ್ಟ್ ಮುಡಿ ಕೊಡೋಣ ಬರ್ರಿ ಅಂತಂದು ಕರ್ಕೊಂಡು ಹೋದರು. ಎಲ್ರೂ ಅಲ್ಲಿಗೆ ಹೋದ್ವಿ. ಅಲ್ಲಿ ಒಂದು ವೀಡಿಯೋ ಮಾಡ್ಕೊತ ನಿಂತಿದ್ದೆ. ಅಲ್ಲಿ ನೀರು ಬೇರೆ ಇತ್ತಲ್ಲ, ತುಂಬ ಚಳಿ ಕೇಳಬೇಕಾ. ಅದರಲ್ಲೂ ನನ್ನ ಮಗಳು ನಡಿತೀನಿ ನಡಿತೀನಿ ಅಂತ ಹಠ ಮಾಡ್ತಿದ್ಲು ಎಲ್ಲ ಕಡೆಗೂ. ಕಾಲಿಗೆ ಬೇರೆ ಸ್ಲಿಪ್ಪರ್ ಯಾರೂ ಹಾಕಿದ್ದಿಲ್ಲ. ಅವಳಿಗೂ ತುಂಬ ಚಳಿ ಐತೆ ಬೇಡಮ್ಮ ಅಂದರೂ ಕೇಳಲ್ಲ, ನಡಿಬೇಕು. ನಾವು ಎಷ್ಟು ದೂರ ನಿಂತ್ಕೊಂಡು ನಡ್ಕೊಂಬಂದು ದರ್ಶನ ಮಾಡಿದ್ವೋ ಅಷ್ಟು ದೂರನೂ ಎಲ್ಲರೂ ನಡೆಯೋದು ನೋಡಿ ಅವಳೂ ಎತ್ಕೊಳ್ಳಮ್ಮ ಅಂತ ಒಂದು ಚೂರು ಹಠ ಮಾಡಿಲ್ಲ. ಅವಳು ನಮ್ಮ ಹಾಗೇನೆ ನಡ್ಕೊಂಡು ಬಂದಿದ್ದಾಳೆ ದರ್ಶನ ಮಾಡೋಕ್ಕೆ. ನಮ್ಮ ಅತ್ತೆ ಮಾವ ಎಲ್ರಿಗೂ ತುಂಬ ಎಷ್ಟು ಆಶ್ಚರ್ಯ ಆಯಿತು ಅಂತಂದರೆ, ಇಷ್ಟು ಸಣ್ಣ ಹುಡುಗಿ ಇದೇನಪ್ಪ ಹಿಂಗೆ ನಡೆಯುತ್ತಲ್ಲ, ನಮಗಿಂತೂ ಎಷ್ಟು ಎನರ್ಜಿ ಆಗಿದ್ದಾಳಲ್ಲ, ಅಷ್ಟು ನನಗೂ ನಂಬೋಕ್ಕಾಗಲಿಲ್ಲ ಫ್ರೆಂಡ್ಸ್. ಎಷ್ಟು ಆ್ಯಕ್ಟಿವ್ ಇದ್ಲು ಅಂತಂದರೆ ನನಗೆ ನಂಬೋಕ್ಕಾಗಂಗಿಲ್ಲ. ನಮಗೆ ಕಾಲುಗಳು ಎಷ್ಟು ನೋಯ್ತವೆ, ಅಷ್ಟು ದೂರ ನಿಂತ್ಕೊಂಡು ನಡ್ಕೊಂಡು ಹೋಗಿ ದರ್ಶನ ಮುಗಿಸ್ಕೊಂಡು ಬಂದಿದ್ವಿ, ಸುಸ್ತಾಗ್ತೈತೆ. ಇಲ್ಲಿ ಬೇರೆ ಫುಲ್ ಕಲ್ಲುಗಳು, ಮಣ್ಣು, ನಡೆಯೋಕ್ಕಾಗಲ್ಲ. ಅಲ್ಲೇನು ಇಳಿಸು ಅಂತ ಹಠ ಮಾಡೋಳು. ಏ ಬಾರಪ್ಪ, ಜ ಚೆನ್ನಾಗಿಲ್ಲ, ಕಲ್ಲು ಎಲ್ಲ ಚುಚ್ತವೆ ಬೆಳಿಗ್ಗೆ ಬೆಳಗ್ಗೆನೆ ಅಂತಂದು ಮತ್ತೆ ಎತ್ಕೊಂಡೇ ಇದ್ವಿ ಅವಳಿಗೆ. ಟೀ ಕುಡಿಯೋಣ ಅಂತಂದು ಟೀ ಕುಡಿಯೋಕೆ ಬಂದ್ವಿ. ಆ ಕಡೆ ನಮ್ಮ ಮಾವ ಮುಡಿ ಕೊಡ್ತಾಯಿದ್ರು. ದೇವಸ್ಥಾನದ ಮುಂದೆನೇ ನಾಮ ಹಚ್ಚಿಸ್ಕೊಳ್ಳೋಣ ಅಂತ ಹೋಗ್ತಾ ಇದ್ವಿ. ರೋಡ್ ಎದುರಿಗೇನೆ ನಾಮ ಹಚ್ಚೋಕೆ ಬಂದರು. ಎಲ್ಲರೂ ಮಾತಾಡಿಕೊಂಡು ಮತ್ತೆ ನಾಮ ಹಚ್ಚಿಸ್ಕೊಂಡ್ವಿ. ನಾಮ ಎಲ್ಲ ಹಚ್ಚಿಸ್ಕೊಂಡಾದ್ಮೇಲೆ ಟಿಫನ್ ಮಾಡ್ಕೊಳ್ಳೋಣ, ದರ್ಶನ ಎಲ್ಲ ಆಯಿತು ಅಲ್ಲ ಅಂತಂದು ಮತ್ತು ಫೋಟೋಸ್ ಎಲ್ಲ ತೊಗೊಳೋವಿದ್ದು, ದೇವ್ರಿನವು ಫೋಟೋಸು ಮತ್ತು ಅರಿಶಿನ ಕುಂಕುಮ ಮತ್ತು ಗಂಧ ಎಲ್ಲ ತೊಗೊಳೋದಿತ್ತು. ತೊಗೊಂಡು ಎಲ್ಲ ಟಿಫನು ಮಾಡಿಕೊಂಡು ಹೊರಟ್ವಿ. ಇನ್ನೇನು ನಾವು ಹೋಗಿದ್ದ ದಿನನೇ ಯೂಟ್ಯೂಬರ್ ಒಬ್ಬರು ಪಾಂಡ್ರಪುರಕ್ಕೆ ಬಂದಿದ್ದರು. ಅವ್ರದ್ದು ಫೋಟೋ ಹಾಕಿದ್ದೀನಲ್ವ, ಸೊ ನೋಡಿ ಕಮೆಂಟ್ ಮಾಡಿ ಅವ್ರು ಯಾರು ಅಂತ. ನೆಕ್ಸ್ಟು ಕೂಡಲ ಸಂಗಮಕ್ಕೆ ಹೋದ್ವಿ. ನಾವು ಬರೋವಷ್ಟರಲ್ಲಿ ಪ್ರಸಾದ ಟೈಮಿಂಗ್ಸ್ ಆಲ್ರೆಡಿ ಮುಗಿದೋಗಿತ್ತು. ಸೊ ಬಸವಣ್ಣನವರು ಲಿಂಗೈಕ್ಯ ಆಗಿರೋ ಪ್ಲೇಸ್ ನೋಡ್ಕೊಂಡು ಹೋಗೋಣ ಅಂತಂದು ಹೊರಟ್ವಿ. ಒಳಗಡೆ ಹೋಗಿ ನೋಡ್ಕೊಂಬರೋಣ ಅಂತ ಹೋಗ್ತಾ ಇರಬೇಕಾದ್ರೆ ನನ್ನ ಮಗಳನ್ನ ಎತ್ಕೊಂಡಿದ್ದೆ. ನಾನು ನಡಿತೀನಿ ಇಳಿಸಮ್ಮ ಅಂತ ಹಠ ಮಾಡಿ ಇಳ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದಾಳೆ. ಸ್ಟೆಪ್ಸ್ ಹತ್ತಕ್ಕಾಗಂಗಿಲ್ಲ. ನಾನು ವೀಡಿಯೋ ಮಾಡೋದು ನೋಡಿ ನಮ್ಮ ಗುಂಡ ಸ್ಮೈಲ್ ಮಾಡ್ತಾ ಇದ್ದ. ನಮ್ಮ ಚಿನ್ನಮ್ಮನ ಸ್ಟೆಪ್ಸ್ ಹತ್ಸಿದ್ವಿ ನಾನು ನಮ್ಮ ತಂಗಿ ಕೈ ಹಿಡ್ಕೊಂಡು. ತುಂಬ ಬಿಸಿಲಿದೆ, ಕಾಲಿಗೂ ಕಲ್ಲು ಚುಚ್ಚುತ್ತವೆ, ನಮಗೆ ಎಷ್ಟೊಂದು ಚುಚ್ಚುತ್ತದವೆ, ಎತ್ಕೇಳಮ್ಮ ಅಂತ ಹೇಳಿದರು ನಮ್ಮ ಅತ್ತೆ. ಎತ್ಕೊಂಡಿದ್ದೆ. ಹಾಯ್ ಮಾಡು ಚಿನ್ನಿ ಅಂತಿದ್ದೆ, ಹಾಯ್ ಮಾಡ್ತಾಯಿದ್ಲು, ಬಟ್ ವೀಡಿಯೋ ನೋಡ್ತಾ ಇರಲಿಲ್ಲ. ನೋಡು ಅಂತಿದ್ದೆ, ಕೆಳಗಡೆ ನೋಡ್ತಿದ್ಲು. ಮತ್ತು ನಮ್ಮ ಮಾವ ಈ ಕಡೆ ಚಿನ್ನಮ್ಮನಿಗೂ ಕಾಲು ತೊಳೆಯೋಣ ಅಂತ ನೀರಲ್ಲಿ ಆಟ ಆಡಿಸ್ತಾ ಇದ್ದರು. ಅವಳಿಗೆ ನೀರಂದ್ರೇ ತುಂಬ ಇಷ್ಟ. ಅಂಥದ್ರಲ್ಲಿ ಒಂದಟಿಗೆ ಅವಳು ಸುಮ್ಮನೆ ಆಗಲ್ಲ, ಇನ್ನೂ ಆಟ ಆಡ್ಸೋಕ್ಕೂ ಅಂತಂದು ಆಟ ಮಾಡ್ತಾಯಿದ್ಲು. ಮತ್ತು ನಮ್ಮ ಮಾವ ಮೂರು ಸರಿನೂ ಆಟ ಆಡಿಸಿದ್ರು, ಇನ್ನೂ ಸುಮ್ಮನೆ ಇರಲಿಲ್ಲ. ಎತ್ಕೊಂಡು ಹೋಗಿ ಫಸ್ಟು ಲಿಂಗೈಕ್ಯ ಆಗಿರೋದನ್ನ ನೋಡ್ಕೊಂಬರೋಣ ಬರ್ರಿ ಅಂತಂದು ಮೇಲಗಡೆ ಮೇಲ್ಗಡೆ ಹೋಗ್ತಾಯಿದ್ವಿ. ನಮ್ಮ ಅತ್ತೆ ಮತ್ತು ನಾವು ಎಲ್ಲರೂ ಬೋಟ್ ನೋಡ್ಕೊಂತ ನಿಂತ್ಕೊಂಡಿದ್ವಿ. ನೀರಲ್ಲಿ ಹೋಗ್ತಾಯಿತ್ತು. ನನ್ನ ಮಗನಿಗೆ ಅದೇ ಆಟ, ನನಗೂ ನನಗೂ ಬೋಟಿಂಗ್ ಮಾಡಿಸ್ರಿ ಅಂತಂದು ಅಳ್ತಾ ಇದ್ದ. ಹ್ಞೂ ನೆಕ್ಸ್ಟ್ ಕೆಳಗಡೆ ಹೋದಾಗ ಮಾಡ್ಸೋಣ ಬಾ ಅಂತಂದು ಹೇಳಿ ಮೇಲೆ ಕರ್ಕೊಂಡು ಹೋದ್ವಿ.
ಮಕ್ಕಳನ್ನ ಎತ್ಕೊಂಡು ನಡೆಯೋಕ್ಕಾಗಲ್ಲ, ಹೋಗ್ರಿ ನೀವೆಲ್ಲ ನೋಡ್ಕೊಂಬರ್ರಿ ಅಂತಂದು ಅತ್ತೆ ಮಾವ ಇಬ್ಬರೂ ಹಿಡ್ಕೊಂಡಿದ್ರು ಮಕ್ಕಳನ್ನ. ಮತ್ತು ನಾನು ಮತ್ತು ನಮ್ಮ ತಂಗಿ, ತಂಗಿ ಗಂಡ ಎಲ್ಲರೂ ಹೋಗ್ತಾಯಿದ್ದೀವಿ ನೋಡ್ಕೊಂಬರೋಣ ಅಂತ ಕೆಳಗಡೆ ಹೋಗ್ತಾಯಿದ್ದೀವಿ. ಅದು ನೋಡೋಕೆ ತುಂಬ ಎಕ್ಸೈಟ್ಮೆಂಟು. ಯಾಕಂದರೆ ನಾನು ಸ್ಕೂಲಲ್ಲಿದ್ದಾಗ ಸ್ಕೂಲ್ ಟ್ರಿಪ್ಪು ಟೂರ್ ಹೋದಾಗ ನೋಡಿರೋದು ಇದು ಎಲ್ಲ ಪ್ಲೇಸ್ಗಳು. ಹಾಗಾಗಿ ತುಂಬಾ ಖುಷಿ ಇತ್ತು ನನಗೆ ಆ ಪ್ಲೇಸ್ಗಳೆಲ್ಲ ನೋಡಿ ಇನ್ನೂ ತುಂಬಾ ಖುಷಿ ಆಯಿತು. ಯಾಕಂದರೆ ನಾವು ಸಣ್ಣವರಿದ್ದಾಗ ನೋಡಿರೋ ಪ್ಲೇಸ್ಗಳು ಮತ್ತೆ ನೋಡಬೇಕು, ಎಲ್ಲ ನೆನಪಿರ್ತವೆ, ಆದರೆ ಅವೆಲ್ಲ ಇನ್ನೊಂದು ಸರಿ ನೋಡಬೇಕು, ನೋಡ್ತಾ ಇದ್ದೀವಿ ಅನ್ನೋ ಫೀಲೇ ಬೇರೆ. ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ಮನೆಗೆ ಬಂದ್ವಿ. ಬಂದ ತಕ್ಷಣವೇ ನಮ್ಮ ತಂಗಿ ಒಂದು ಕೆಲಸ, ನಾನೊಂದು ಕೆಲಸ ಬೇಗ ಬೇಗ ಮುಗಿಸ್ಕೊಂಡ್ವಿ ಮನೆ ಕೆಲಸನ. ಯಾಕೆ ಗೊತ್ತಾ, ದೇವ್ರನ್ನ ಹಿಂದಕ್ಕೆ ಕಳಿಸ್ಬೇಕಿತ್ತು. ಹಾಗಾಗಿ ನಮ್ಮ ಅತ್ತೆ ಅಲ್ಲೇ ಹೇಳ್ಕೊಂಡು ಬರ್ತಾಯಿದ್ರು, ಬೇಗ ಬೇಗ ಕೆಲಸ ಮುಗಿಸ್ಕೊಳ್ಳಿ, ನಾನು ಅಡುಗೆ ಎಲ್ಲ ಮಾಡ್ಕೊತೀನಿ ಅಂತ ಹೇಳ್ತಾಯಿದ್ರು. ಬಂದ ತಕ್ಷಣವೇ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡ್ವಿ. ನಮ್ಮ ಅತ್ತೆ ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ರು. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್.